ಕೂಜಂ ತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಅರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ರಾಮಾಯಣದ ಕೆಲವು ಸ್ವಾರಸ್ಯಗಳ ಈ ಭಾಷಣ ಮಾಲಿಕೆ ಆ ಆರನೇ ಸಂಚಿಕೆಗೆ ಕಾಲಿಟ್ಟಿದೆ. ಆರು ಸಂಚಿಕೆಗಳು ಅಂದ್ರೆ ಆರು ಹೆಜ್ಜೆ, ನೀವು ಎಷ್ಟೆಲ್ಲ ಸಹೃದಯರು, ಈ ಆರು ಹೆಜ್ಜೆಗಳು ಕೂಡ ನಮ್ಮ ಜೊತೆ ಬಂದಿದ್ದೀರಿ. ಆ ಸಪ್ತಪದಿ ಒಂದು ತುಂಬಾ ಒಂದು ಮಹತ್ವ ಏನಪ್ಪಾ ಅಂತಂದ್ರೆ, ಇಬ್ರು ಮನುಷ್ಯರು ಯಾರಾದ್ರೂ ಜೊತೆಗೆ ಏಳು ಹೆಜ್ಜೆಗಳನ್ನ ಜೊತೆಗಿಟ್ರೆ ಅವರು ಸ್ನೇಹಿತರಾಗ್ತಾರಂತೆ. ಅದೇ ರೀತಿಯಾಗಿ ಇನ್ನ ಏಳನೇ ಹೆಜ್ಜೆ ಕಡೆ ಇಡ್ತಿದೀವಿ. ಹಾಗಾಗಿ ನಾವೆಲ್ಲ ಫ್ರೆಂಡ್ಸ್ ಆಫ್ ರಾಮಾಯಣ ಕೂಡ ಆದಷ್ಟು ಬೇಗ ಆಗ್ತಾ ಇದ್ದೀವಿ ಅಂತ ಒಂದು ಸಂತೋಷ ಮತ್ತೆ ಒಂದು ಉತ್ಸಾಹ ಎರಡೂ ಕೂಡ ಇದೆ. ತಾವೆಲ್ಲರೂ ಪ್ರಾಜ್ಞರು, ಆ ಪ್ರಾಜ್ಞರು ಅದು ಅಲ್ದೇನೆ ಈ ಪ್ರಾಜ್ಞರಿಗೆ, ಯಾಕಂದ್ರೆ ಚಿಗುರು ಅಂತ ಸಭೆಯಲ್ಲಿ ನಿಜವಾಗ್ಲೂ ತುಂಬಾ ಒಳ್ಳೆ ಪ್ರಾಜ್ಞರಿದ್ದಾರೆ, ಸಹೃದಯರಿದ್ದಾರೆ. ನಾನು ಕಳೆದ ಭಾಷಣದಲ್ಲಿ ಹೇಳ್ತಾ ಇದ್ದೆ, ಆ ಮುಂಚೆ ಲಕ್ಷಕ್ಕೊಬ್ಬ ಸಹೃದಯ ಇರ್ತಾನಂತೆ, ಈಗಿನ ಸಮಯದಲ್ಲಿ ಒಂದು ಕೋಟಿಗೊಬ್ಬ ಸಹೃದಯ ಸಿಕ್ಕೋದು ತುಂಬಾ ಕಷ್ಟ. ಆದ್ರಿಂದ ನಾವು ಆರು ಜನ ಏನ್ ಸೇರಿದೀವಿ, ಆರು ಕೋಟಿಗೊಬ್ಬರು, ಆರು ಕೋಟಿ ನಮ್ಮ ಏನು ಆ ಈ ಜನಸಂಖ್ಯೆ ಇದೆ, ಇಡೀ ಕರ್ನಾಟಕದ ಒಂದು ಸಹೃದಯರ ರೆಪ್ರೆಸೆಂಟೇಷನ್ ಅಂತ ಹೇಳ್ತಾ, ನಾವು ರಾಮಾಯಣನ ಯಾಕೆ ಓದ್ಬೇಕು, ರಾಮಾಯಣವನ್ನ ಯಾಕೆ ಕೇಳ್ಬೇಕು ಅಂತ ಒಂದು ಪ್ರಶ್ನೆ ಖಂಡಿತ ಬರುತ್ತೆ. ಇದಕ್ಕೆ ಉತ್ತರನ ಉಪನಿಷತ್ತೆ ಹೇಳ್ಬಿಟ್ಟಿದೆ. ರಾಮಾಯಣನ ಕೇಳಿದ್ರೆ ಬೇರೆ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ನಮ್ಮಲ್ಲಿರ್ತಕ್ಕಂಥ ಮನೋ ಮತ್ತು ಹೃದಯ ವೈಶಾಲ್ಯತೆ ಹೆಚ್ಚಾಗ್ತಾ ಹೋಗುತ್ತೆ. ಅಂದ್ರೆ ಏನೋ ಹೇಳ್ತಾರಲ್ಲ, ಡೀಪ್ ಹಾರ್ಟ್ ಅಂತ, broad thinking and deep heart ಅಂತ. ಅಂದ್ರೆ ವೈಶಾಲ್ಯತೆ ಅಂದ್ರೆ ಡೀಪ್ ಅಂಡ್ ಬ್ರೆಡ್ತ್ ಎರಡೂ ಬರುತ್ತೆ, ಅದು ಹೆಚ್ಚಾಗ್ತಾ ಹೋಗುತ್ತೆ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಸಣ್ಣತನ ಕಡಿಮೆ ಆಗಿ, ನಮ್ಮಲ್ಲಿರ್ತಕ್ಕಂಥ ದುಗುಡ ದುಮ್ಮಾನಗಳು, ನಮ್ಮಲ್ಲಿರ್ತಕ್ಕಂಥ ಈ ಸೆಲ್ಫ್ ಡೌಟ್ಸ್ ಅದೆಲ್ಲ ಹೋಗಿ ನಮಗೆ ಒಂದು ಹೊಸ ಧೈರ್ಯವನ್ನ ಈ ರಾಮಾಯಣ ತುಂಬುತ್ತೆ. ಅದಾದ್ಮೇಲೆ ಬೈ ಪ್ರಾಡಕ್ಟ್ಸ್, ಸೈಡ್ ಎಫೆಕ್ಟ್ಸ್ ಆಗಿ ಮೋಕ್ಷ, ಭಕ್ತಿ ಅವೆಲ್ಲ ಬಂತಂದ್ರೆ ಅವೆಲ್ಲ ಪ್ಲಸ್ ಪಾಯಿಂಟ್ಸ್. ಬಟ್ ಇವಾಗ ಸದ್ಯಕ್ಕೆ ತುಂಬಾ ಪ್ರಾಕ್ಟಿಕಲ್ ಆಗಿ ಇದು ಆ, ನಮ್ಗೆ ರಾಮಾಯಣ ತುಂಬಾ ಸಹಾಯ ಮಾಡುತ್ತೆ. ಈಗಿನ ಎಷ್ಟೊಂದು ಈ ಸೆಲ್ಫ್ ಹೆಲ್ಪ್ ಬುಕ್ಸ್ ಅಂತ ಏನಿರುತ್ತೆ ಅದನ್ನ ನೋಡಿದಾಗ್ಲೂ ಅಷ್ಟೇ, ಅವುಗಳೆಲ್ಲ ಮಾಡುವಂತಹ ಪ್ರಯತ್ನ ನಮ್ಮಲ್ಲಿರ್ತಕ್ಕಂಥ ದುಗುಡಗಳನ್ನ ಕಡಿಮೆ ಮಾಡೋದು, ಸಂದೇಹಗಳನ್ನ ಕಡಿಮೆ ಮಾಡೋದು, ನಮ್ಮನ್ನ ನಾವೇ ಒಳ್ಳೆ ದಾರಿಗೆ ತಂದ್ಕೊಳ್ಳೋದು. ಆ ದೃಷ್ಟಿಯಿಂದ ನೋಡಿದ್ರೆ ನನಗೆ ರಾಮಾಯಣ ಅತ್ಯುತ್ತಮವಾದ ಪುಸ್ತಕ, ಅದನ್ನ ಎಲ್ಲಾರು ಓದ್ಬೇಕು ಅಂತ ನನ್ನ ತುಂಬಾ ಆ ಕೇಳೋಕೆ ಎಲ್ಲಾರನು ಇದನ್ನೇ ಕೇಳ್ಕೊತೀವಿ. ಓದ್ಲಿಕ್ಕಾಗ್ಲಿಲ್ಲ ಅಂದ್ರೆ ದಯವಿಟ್ಟು ಬೇರೆಯವ್ರು ಹೇಳೋದನ್ನ ಕೇಳಿ ಕೂಡ. ಆಮೇಲೆ ನನ್ಗೆ ಇನ್ನೊಂದು ವಿಷಯ ನೆನಪಿಗೆ ಬಂತು, ಅದು ಮರ್ತು ಹೋಗೋದ್ರೊಳಗೆ ಹೇಳ್ತೀನಿ. ಈ ಅಯೋಧ್ಯದಲ್ಲಿ ರಾಮ ಪ್ರತಿಷ್ಠಾಪನೆ ಸಮಯದಲ್ಲಿ ಸ್ವರಾಜ್ಯ ಮ್ಯಾಗಝಿನ್ ನಲ್ಲಿ ಒಂದು ಒಂದು ಆರ್ಟಿಕಲ್ ಬಂದಿತ್ತು. ಅದರಲ್ಲಿ ಆ ಓದಿದ್ದು ನನಗೆ ಇವಾಗ ಜ್ಞಾಪಕ ಬಂತು. ಅಲ್ಲಿ ಹೇಳ್ತಾರೆ, ರಾಮ ಯಾಕೆ ದೊಡ್ಡವನಾಗ್ತಾನೆ, ರಾಮ ಯಾಕೆ ಆ ದೇವತಾ ಆ ದೇವತೆ ಅಂತ ನಾವು ಪೂಜೆ ಮಾಡ್ತೀವಿ, ದೇವ್ರಂತ ಪೂಜೆ ಮಾಡ್ತೀವಿ ಅಂತಂದ್ರೆ, ಅವ್ರು ಹೇಳ್ತಾರೆ, ರಾಮ ತನ್ನ ತನ್ನ ಫ್ಯಾಮಿಲಿ ಅಂತ ಏನಿರುತ್ತೆ, ತನ್ನ ಸಂಸಾರವನ್ನ ತನಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇಟ್ಟ. ಅಂದ್ರೆ ಅವ್ರಿಗೆ ಮೊದಲನೇ ಆದ್ಯತೆ ಕೊಟ್ಟ. ಆಮೇಲೆ ತನ್ನ ರಾಷ್ಟ್ರವನ್ನ ತನ್ನ ಆ ಫ್ಯಾಮಿಲಿ ಅಥವಾ ತನ್ನ ಸಂಸಾರಕ್ಕಿಂತ ಮೇಲೆ ಇಟ್ಟ. ಅದಕ್ಕೋಸ್ಕರ ರಾಮ ದೊಡ್ಡವನಾಗಿ ನಿಂತಾನೆ. ನಾವ್ ಎಷ್ಟೊಂದ್ ಬಾರಿ ನಮ್ಮನ್ ನಾವೇ ನಮ್ಮನ್ನ ನಾವು ನಮ್ಮನ್ ಸುತ್ತನೇ ನಾವೊಂದು ದೊಡ್ಡ ಪ್ರಪಂಚ ಅಂತ ತಿಳ್ಕೊಂಡು ಓಡಾಡ್ತಾ ಇರ್ತಕ್ಕಂತ ಈ ಸಂದರ್ಭದಲ್ಲಿ ರಾಮ ಒಬ್ಬ ದೊಡ್ಡ ಆದರ್ಶ ವ್ಯಕ್ತಿಯಾಗಿ ನಿಲ್ತಾನೆ. ಈ ಸ್ವಲ್ಪ ವಿಷಯದ ಆ ವಿಷಯದ ಬದಲಾವಣೆ ಆದ್ರೂ ಕೂಡ ನಾನು ಇದು ತುಂಬಾ ಮುಖ್ಯ ಹೇಳ್ತೀನಿ. ಇದು ಬೀಚಿಯವರ ಆ, ಮಾತನಾಡುವ ದೇವರುಗಳಲ್ಲಿ ಬರುತ್ತೆ. ಆ ಅದರಲ್ಲಿ ಭರತ್ ಮಿಲಾಪ್ ಅಂತ ಒಂದು ಸಿನಿಮಾ ಬಂದಿರುತ್ತೆ. ಆ ಭರತ್ ಮಿಲಾಪ್ ರಾಮಾಯಣದ ಆಧಾರಿತ ಚಿತ್ರನೇ. ಆ ಭರತ್ ಮಿಲಾಪ್ ಹೋಗ್ಲಿಕ್ಕೆ ಒಂದು ದೊಡ್ಡ ಚರ್ಚೆ ಆಗತ್ತೆ. ಅದು ತುಂಬಾ ಒಳ್ಳೆ ಸಿನಿಮಾ, ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ತಾರೆ. ಅವ್ರು ಎಷ್ಟೊಂದು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಚರ್ಚೆ ಮಾಡಿ ಹೋಗೋದ್ರೊಳಗಡೆ ಆ ಸಿನಿಮಾದಲ್ಲೆಲ್ಲ ಟಿಕೆಟ್ ಖಾಲಿ ಆಗಿರುತ್ತೆ. ಅವಾಗೆಲ್ಲ ಈ ತರ ಆನ್ಲೈನ್ ಇಲ್ಲದೆ ಇದ್ದಾಗ ಅವ್ನ್ ಕೇಳ್ತಾನೆ, ನೋಡಿ ಸರ್ ಬರೀ ನೆಲದ ಮೇಲಿದೆ ಸೀಟು ಅಂತ. ಅವಾಗ ಮೂರ್ ಇರ್ತಾ ಇತ್ತು, ನೆಲ, ಬೆಂಚು ಮತ್ತೆ ಚೇರು ಅಥವಾ ಬಾಲ್ಕನಿ ಅಂತ. ಇವ್ರಿಗೆ ಯಾರಿಗೂ ಇಷ್ಟ ಇರಲ್ಲ. ಆದ್ರೆ ಏನಂತೆ, ಒಬ್ರಲ್ಲಿ ಒಬ್ರು ಸಮತಾವಾದಿ ಇರ್ತಾನೆ, ನೆಲ ಅಂದ್ರೆ ಸಮತಾವಾದ, ಅಲ್ಲೇ ಹೋಗಿ ಕುತ್ಕೊಂಡು ನೋಡೋಣ ಅಂತ. ಸಿನಿಮಾ ಪ್ರಾರಂಭ ಆಗತ್ತೆ, ಎಲ್ಲ ನಡೀತಾ ಇರತ್ತೆ. ಇನ್ನೇನು ರಾಮ ಅಯೋಧ್ಯೆಯನ್ನ ಬಿಟ್ಟು ವನವಾಸಕ್ಕೆ ಹೋಗ್ಬಿಟ್ಟಿದ್ದಾನೆ. ಆ ವಿಷಯ ನಂತರ ಭರತನ್ಗೆ ತಿಳಿಯುತ್ತೆ. ಭರತ ಓಡಿ ಬಂದು ಅವ್ರ ಅಮ್ಮನ್ನ ಕೇಳ್ತಾ ಇರ್ತಾನೆ, ಎಲ್ಲಿ ಮಾ ಬೋಲ್ ರಾಮ್ ಕಹಾ ಅಂತ. ಅವಳೇನೋ ಉತ್ತರ ಕೊಡಲ್ಲ. ಅದು ತುಂಬಾ ಇಮೋಷನಲ್ ಆಗಿ ಬಿಲ್ಡ್ ಆಗ್ತಾ ಹೋಗುತ್ತೆ. ಮಾ ಬೋಲ್ ರಾಮ್ ಕಹಾ ಅಂತ ಎಲ್ಲಾ ಇಡೀ ಈ ಆ ಒಂದು ಸಿನಿಮಾ ಥಿಯೇಟರ್ ಅಲ್ಲಿ ಎಲ್ಲಾರು ನಿಶ್ಶಬ್ದದಿಂದ ಕೂತ್ಕೊಂಡು ಇಂಟೆನ್ಸ್ ಟೆನ್ಸ್ ಎನ್ವೈರ್ನ್ಮೆಂಟ್ ಅಲ್ಲಿ ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಒಬ್ನು ಎದ್ದು ನಿಂತ್ಕೊಂಡು ಜೋಶಲ್ಲಿ ಬಂದು ಬೋಲ್ಗೆ ಹಲ್ಕಟ್ ಕಹಾ ರಾಮ್ ಅಂತ ಕೇಳ್ತಾರೆ. ಆಗ ಎಲ್ಲ ದೀಪ ಎಲ್ಲ ಹಾಕಿ ಎಲ್ಲ ನೋಡಿದಾಗ ಅದನ್ನ ಕೂಗ್ಕೊಂಡವನು ಒಬ್ನು ಜಟ್ಕಾ ಓಡ್ಸೋ ಗೌಸ್ ಅಂತ. ಅವನ್ಗೆ ಏನಾದ್ರೂ ಬೀಚಿ ಬರೀತಾರೆ, ಅವತ್ತೇನಾದ್ರೂ ಅವಳು ಆ ಕೈಕೇಯಿ ಏನಾದ್ರೂ ಅವನ್ ಮುಂದೆ ಗೌಸ್ ಮುಂದೆ ಏನಾದ್ರೂ ಇದ್ದಿದ್ರೆ ಅವಳು ಗ್ಯಾರಂಟಿ ಕೊಲೆ ಆಗ್ತಾ ಇದ್ಲು ಅಂತ. ಅಂದ್ರೆ ಅವನಿಗೆ ಅಷ್ಟು ಆ ಒಂದು ಹ್ಯೂಮನ್ ಇಮೋಷನ್, ಆ ಕೊಲೆ ಅನ್ನೋದಂತ ಹೊಡಿತಾ ಇದ್ನೋ ಕೊಲೆ ಅಂತನೋ ಬೇರೆ, ಆದ್ರೆ ಅವನಲ್ಲಿರ್ತಕ್ಕಂತ ಇಮೋಷನ್ಸ್ ಹೇಗೆ ಮೇಲೆ ಬಂತು ಅಂತ ಆ ಒಂದು ಆ ಹ್ಯೂಮನ್ ಇಮೋಷನ್ಸ್ ನ ಆ ಹೊರಗ್ ತರೋದು ರಾಮಾಯಣ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದ್ರಿಂದ ಯಾರಾದ್ರೂ ಹ್ಯೂಮನ್ ರಿಲೇಶನ್ಶಿಪ್ಸ್ ಮೇಲೆ ತುಂಬಾ ಹೆಚ್ಚಿನ ಹೆಚ್ಚಿನದಾಗಿ ವಿದ್ಯಾಭ್ಯಾಸ ಮಾಡ್ಬೇಕಂದ್ರೆ ದಯವಿಟ್ಟು ಅವರು ರಾಮಾಯಣ ಓದ್ಬೇಕು ಅಂತ ಹೇಳ್ತಾ ಈಗ ಈ ರಾಮಾಯಣದ ಸ್ವಾರಸ್ಯದ ಕಡೆ ಬರೋಣ. ಅದು ಒಂದು ಕೂಡ ಸ್ವಾರಸ್ಯ. ಆ ಅದು ಆ ರೀತಿಯ ಸ್ವಾರಸ್ಯಗಳು ಹಲವಾರು ನಮ್ಮ ನಮ್ಮಲ್ಲೇ ಆಗ್ತಾ ಇರುತ್ತೆ. ಆ ಕಳೆದ ಸಂಚಿಕೆಯಲ್ಲಿ ರಾಮ ಲಕ್ಷ್ಮಣರು ಮತ್ತೆ ವಿಶ್ವಾಮಿತ್ರರು ಹೇಗೆ ಅಂಗದೇಶಕ್ಕೆ ಬಂದ್ರು, ಆ ಅಂಗದೇಶಕ್ಕೆ ಅಂಗದೇಶ ಅಂತಾನೆ ಯಾಕೆ ಹೆಸರು ಬಂತು, ಅಲ್ಲಿ ಇದ್ದಿದ್ದು ಕಾಮ, ಕಾಮನ ದೇಹ ಸುಟ್ಟಾಗಿ ಅವನ ಅನಂಗ ಆದ್ಮೇಲೆ ಅದು ಅಂಗದೇಶ ಆಯ್ತು ಅಂತ ಹೇಳಿ ಮುಂದೆ ಅವರು ತಾಟಕಾವನಕ್ಕೆ ಬರ್ತಾರೆ. ಅಲ್ಲಿ ತಾಟಕ ಸಂಹಾರ ಒಂದು ಮೇನ್ ಅಜೆಂಡಾ ಅಥವಾ ಪರ್ಪಸ್ ಇರುತ್ತೆ. ಅಲ್ಲಿ ಬಂದು ಆ ವಿಶ್ವಾಮಿತ್ರರು ಅವರ ಒಂದು ಬ್ಯಾಕ್ ಗ್ರೌಂಡ್ ಹೇಳ್ತಾರೆ, ಈ ತಾಟಕಾವನಕ್ಕೆ ಹೇಗೆ ತಾಟಕ ಅಂತ, ಹೇಗೆ ತಾಟಕೆ ಅಂತ ಬಂದು ಸೇರ್ಕೊಂಡ್ಲು ಅಂತ. ತಾಟಕೆ ಒಬ್ಬ ಯಕ್ಷಿ, ಆ ಅವಳು ಅವಳ ತಂದೆ ಆ ಅವಳು ತಾಟಕೆ ಮನೆ ಬರ್ತಾರೆ. ಅವಳು ಆ ಓಕೆ ಅವಳ ಗಂಡ ಸುಂದ ಅಂತ, ಆಮೇಲೆ ಅವಳ ಮಗ ಮಾರೀಚ. ಅವಳ ತಂದೆ ಆ ಒಂದು ದೊಡ್ಡ ತಪಸ್ ಮಾಡಿ, ಅವನು ಕೂಡ ಯಕ್ಷ, ತಪಸ್ ಮಾಡಿ ಅವನಿಗೆ ಮಕ್ಕಳಿರಲ್ಲ, ತಪಸ್ ಮಾಡಿ ಕೇಳ್ಕೊತಾನೆ. ಆಗ ತಾಟಕೆ ಹುಡ್ತಾಳೆ. ತಾಟಕೆ ಗೆ ಅವರು ಸಾವಿರ ಆನೆ ಬಲ ಕೊಡ್ತಾರೆ. ಆ ಆದ್ರೆ ಏನಾಗುತ್ತೆ, ಒಂದು ಬಾರಿ ಅವನ ಗಂಡ ಅಗಸ್ತ್ಯರ ಶಾಪದಿಂದ ಸತ್ತೋಗ್ಬಿಡ್ತಾನೆ. ಆಗ ತಾಟಕೆಗೆ ತುಂಬಾ ಕೋಪ ಬಂದು ಅಗಸ್ತ್ಯರನ್ನೇ ಸಾಯಿಸಕ್ಕೆ ಬರ್ತಾ ಇರ್ಬೇಕಾದ್ರೆ, ಆಗ ಆಮೇಲೆ ಮಾರೀಚ ಅವನ್ ಮಗಳನ್ನ ಮಗನ ಜೊತೆ ಕೂಡ, ಆಗ ಅವ್ರು ಅಗಸ್ತ್ಯರು ಅವನ್ ಮಾರೀಚಂಗು ನೀನು ರಾಕ್ಷಸ ಆಗು, ಅವಳಿಗೂ ರಾಕ್ಷಸ ಆಗು ಅಂತ ಶಾಪ ಕೊಟ್ಬಿಟ್ಟು ಹೊರಟೋಗ್ತಾರೆ. ಆಗಿಂದ ಅವಳು ಆ ಒಂದು ಮ ಕ್ರೂಶವನ ಅಂತ ಏನಿರುತ್ತೆ, ತುಂಬಾ ಒಳ್ಳೆ ವನ ಇರುತ್ತೆ, ಅಲ್ಲಿ ಸೇರ್ಕೊಂಡು ಅವಳು ಅಲ್ಲಿರ್ತಕ್ಕಂಥ ಜನರನ್ನೆಲ್ಲ ಹೆದರ್ಸ್ಕೊಂಡು ಹಾಳ್ ಮಾಡ್ಕೊಂಡು ಒಟ್ಟು ಕಂಟಕವಾಗಿ ಇರ್ತಾಳೆ ಅವಳಿಂದ. ಆಗ ಆ ರಾಮಂಗೆ ಪಾಪ ಒಂದು ಡೈಲೆಮಾ ಆಗುತ್ತೆ. ತುಂಬಾ ಸ್ವಾರಸ್ಯ ಇದು ವಿಷಯ. ಯಾಕಂದ್ರೆ ಆಮೇಲೆ ನೋಡಿ ಆ ಆ ಡೈಲೆಮಾಗಳು ರಾಮನ್ ರಾಮನಿಗೆ ಬರಲ್ಲ, ಆ ಒಂದು ಆ ಸನ್ನಿವೇಶಗಳು ತ ತಳಕಾಟಗಳು ಬರಲ್ಲ. ಇಲ್ಲ, ಇವಳು ತಾಟಕೆ ಯಕ್ಷಿ, ಇವಳು ಯಾಕೆ, ಇವಳು ಹೆಣ್ಮಗಳು ಕೂಡ, ಇವಳನ್ನ ನಾನು ಹೇಗೆ ಸಂಹಾರ ಮಾಡೋದು, ಕೊಲೆ ಮಾಡೋದು, ಇದು ರಾಜಧರ್ಮಕ್ಕೆ ಸರಿ ಅಲ್ಲ ಅಲ್ವಲ್ಲ, ಆ ಈ ಒಬ್ಬ ಹೆಂಗಸನ್ನ ಕೊಲೆ ಮಾಡ್ಬೋದು ಅಂತಾನೆ ಇದೆ ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಅಂತ ಒಂದು ಡೌಟ್ ಬರುತ್ತೆ ರಾಮಂಗೆ. ಆಗ ವಿಶ್ವಾಮಿತ್ರರು ಹೇಳ್ತಾರೆ, ನೋಡಪ್ಪ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ, ನಾನು ನಿನ್ ಕತೆ ಹೇಳ್ತೀನಿ, ಎಕ್ಸಾಂಪಲ್ ಕೊಡ್ತೀನಿ. ಯಾವುದೇ ಒಂದನ್ನ ಆ ವಿಷಯನ ತಿಳಿಸ್ಬೇಕಾದ್ರೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಿದ್ರೆ ಅದು ಆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಆ ಇದ್ರಲ್ಲಿ ಅವ್ರು ಹೇಳ್ತಾರೆ, ಆ ಈ ದೇವತೆಗಳು ಮತ್ತೆ ಆ ದೈತ್ಯರ ಮಧ್ಯೆ ಯಾವಾಗ ಯುದ್ಧ ಆಗಿ ದೈತ್ಯರು ಸೋತು ಬರ್ತಾರಲ್ಲ, ಅವರೆಲ್ಲ ಶುಕ್ರಾಚಾರ್ಯನ ಹತ್ರ ಹೋಗ್ತಾರೆ, ಅವ್ರ ಗುರುಗಳು. ನೋಡಿ ಶುಕ್ರಾಚಾರ್ಯ, ನೀವು ದಯವಿಟ್ಟು ನಮ್ಗೆ ಸಹಾಯ ಮಾಡಿ, ಹ್ಮ್ ಇವ್ರನ್ನ ಇವ್ರ ದೇವತೆಗಳ ಮೇಲೆ ನಾವು ಗೆಲ್ಬೇಕು ಅಂತ. ಆಗ ಶುಕ್ರಾಚಾರ್ಯರು, ಹಾಗಾದ್ರೆ ನಾನು ವಿಶೇಷವಾದಂತ ಶಸ್ತ್ರ ಶಾಸ್ತ್ರಗಳನ್ನ ಸಂಪಾದಿಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋಗಿರ್ತಾರೆ. ಆಗ ಏನ್ ಮಾಡ್ತಾರೆ, ಆ ಅಷ್ಟ್ರಲ್ಲೇ ಏನಾಗತ್ತೆ, ಭೃಗು ಭೃಗು ಶುಕ್ರಾಚಾರ್ಯರು ಭೃಗು ಭೃಗು ಮುನಿಗಳ ಮಗ ಅಲ್ವಾ, ಅವರ ಭೃಗು ಮುನಿಗಳ ಹೆಂಡತಿ ಖ್ಯಾತಿ, ಅಂದ್ರೆ ಶುಕ್ರಾಚಾರ್ಯರ ತಾಯಿ. ಅವ್ರೇನ್ ಹೇಳ್ತಾರೆ, ಆ ಶುಕ್ರಾಚಾರ್ಯನ ತಾಯಿ ಇರು ನಾನೇ ಮಾಡ್ತೀನಿ ವಿಷ್ಣು ಮತ್ತೆ ಇಂದ್ರನ್ನ ಅವ್ರನ್ನೇ ನಾನೇ ಸಾಯಿಸ್ತೀನಿ ಅಂತ ಹೇಳಿ ಹೋದಾಗ ವಿಷ್ಣು ಏನ್ ಮಾಡ್ತಾನೆ, ಅವನ ಚಕ್ರದಿಂದ ಖ್ಯಾತಿಯ ಸಂಹಾರ ಮಾಡ್ತಾನೆ. ಆಗ ಆ ಹೇಳ್ತಾರೆ ವಿಶ್ವಾಮಿತ್ರರು, ನೋಡು ಈ ತರ ಆ ಒಂದು ಇದನ್ನ ಇಟ್ಕೊಳ್ಬೇಡ, ಆ ಯಾವುದೇ ರೀತಿಯಿಂದ ಸಂದೇಹ ಇಟ್ಕೋಬೇಡ, ಎಲ್ಲಿ ಯಾರು ಕಂಟಕ ಆಗಿರ್ತಾರೋ ಅವ್ರು ಗಂಡಸಾಗಿರ್ಲಿ ಹೆಂಗಸರಾಗಿರ್ಲಿ ಅವರ ಸಂಹಾರ ಮುಖ್ಯ ಆಗತ್ತೆ. ವಿಷ್ಣು ಕೂಡ ಮಾಡಿದಾನೆ, ದೇವರೇ ಮಾಡಿದಾನೆ, ನಿನ್ಗೇನ್ ಪ್ರಾಬ್ಲಮ್ ಅನ್ನೋ ರೀತಿಲಿ ಅವರು ಹೇಳೋದು ಇಲ್ಲಿ ಬರುತ್ತೆ. ಆಮೇಲೆ ಹೇಳ್ತಾರೆ ಇವಳನ್ನ ಯಾಕೆ ಕೊಲ್ಬೇಕು ಅಂತಂದ್ರೆ ಇಲ್ಲಿ ಇವಳು ಯಜ್ಞಕ್ಕೆ ಕಲ್ಲು ಹಾಕ್ತಾಳೆ ಅಂತ ಬರುತ್ತೆ. ನನ್ಗಿಲ್ಲಿ ಸ್ವಾರಸ್ಯ ಏನಪ್ಪಾ ಅನ್ಸಿದ್ದು ಅಂದ್ರೆ, ಇವರ ಈ ಕರೆಕ್ಟ್ ಅವಳು ಮಾಡ್ತಾ ಇದ್ದಿದ್ದು ಅದೇ ಕೆಲಸ, ಅಲ್ಲಿ ಇರ್ತಕ್ಕಂಥದ್ದು ಎಲ್ಲಾದ್ರೂ ಕೆಡ್ಸೋದು ಅವಳ್ದು. ಒಬ್ಬ ಒಂದು ಅವರು ಪ್ರಯೋಗ ಮಾಡಿದಂತ ವಾಕ್ಯ ಇದು ಇವಾಗ ಹೆಂಗೆ ಅನೆಕ್ಟೋಡ್ ಆಗ್ಬಿಡ್ತು ಅಂತ, ಒಂದು ಯಜ್ಞಕ್ಕೆ ಕಲ್ಲು ಹಾಕೋದು ಅಂದ್ರೆ ಹಾಳು ಮಾಡೋದು ಅಂತ. ಆ ಒಂದು ಆ ಅನೆಕ್ಟೋಡಲ್ ವಾಕ್ಯಗಳನ್ನ ಸೃಷ್ಟಿಸೋದ್ರಲ್ಲಿ ನಮ್ಮ ಆ ವಿಶ್ವಾಮಿತ್ರರು ತುಂಬಾ ಆ, ಖ್ಯಾತರು ಅಂತ ಹೇಳ್ತಾ, ಆ ಆಮೇಲೆ ಅಲ್ಲಿ ತಾಟಕಿಯ ಒಂದು ತಾಟಕಿನ ಹೆಂಗೆ ಪ್ರಚೋದನೆ ಮಾಡ್ಬೇಕಲ್ಲ, ಇದರಿಂದ ಎಳಿತಾರೆ, ಒಂದು ಬಿಲ್ಲಿಂದ ಎಳಿತು ಸದ್ದು ಮಾಡಿ ಅವಳೆಲ್ಲ ಬರ್ತಾಳೆ, ಆ ಕಲ್ಲೆಲ್ಲ ಹಾಕ್ತಾಳೆ. ನೀವು ಯಾವುದೇ ಒಂದು ನಮ್ಮಲ್ಲಿ ಬರ್ತಕ್ಕಂಥ ರಾಮಾಯಣದ ಸೀರಿಯಲ್ಗಳು ನೋಡ್ಬೋದು ಅಥವಾ ಸಿನಿಮಾ ನೋಡಿ ಅದು ಹೇಗಿರುತ್ತೋ ಅದೇ ರೀತಿಯಾದಂತ ವಿಜುವಲೈಸೇಷನ್ ಬರುತ್ತೆ. ನನಗೆ ಇಲ್ಲಿ ಸ್ವಾರಸ್ಯ ಏನಪ್ಪಾ ಅನ್ಸುತ್ತು ಅಂತಂದ್ರೆ, ಇಲ್ಲಿ ರಾಮ ಹೇಳ್ತಾನೆ ಲಕ್ಷ್ಮಣಗೆ, ಏನೋ ಹಿಡ್ಕೊಳ್ಳ ಅವಳ್ದು ಮೂಗ್ ಕಟ್ ಮಾಡ್ಬೇಡ ಅಂತ. ಇವ್ರಿಗೆ ಮೂಗ್ ಕಟ್ ಮಾಡೋದು ಅವಾಗಿಂದನೇ ಪ್ರಾರಂಭ ಆಯ್ತಾ ಅಂತ ಅನ್ಸುತ್ತೆ, ಚಟ ಆಯ್ತಾ ಅಂತ. ಯಾಕಂದ್ರೆ ನೋಡಿ, ಮೂಗ್ ಕಟ್ ಮಾಡೋದು ಎಷ್ಟು ಆಮೇಲೆ ಇವ್ರಿಗೆ ತೊಂದರೆ ಕೊಡ್ತು ಅಂತ ಆಯ್ತಾ. ಹಂಗೆ ಮಾಡ್ತಾನೆ ಇವನು ಲಕ್ಷ್ಮಣ, ಆ ತಾಟಕಿದ ಮೂಗು ಎಲ್ಲ ಕಟ್ ಮಾ ಇದನ್ನ ಕತ್ತರಿಸ್ಬಿಡ್ತಾನೆ ಇದ್ರಲ್ಲಿ. ಆ ಅದು ಅದು ನನ್ಗೆ ತುಂಬಾ ವಿಶೇಷವಾಗಿ ಅನ್ಸ್ತಾ. ಆಮೇಲೆ ರಾಮ ಅವಳ ಸಂಹಾರ ಮಾಡ್ತಾನೆ. ಸಂಹಾರ ಮಾಡಿ ಆ ವಿಶ್ವಾಮಿತ್ರರಿಗೆ ಎಲ್ಲ ಖುಷಿ ಆಗತ್ತೆ. ಮತ್ತೆ ಅದೇ ಆ ವಿಜುವಲೈಸೇಷನ್ ಬರುತ್ತೆ, ಆ ಪುಷ್ಪವೃಷ್ಟಿ ಆಗೋದು ಎಲ್ಲ ಹೇಳೋದು. ಆಮೇಲೆ ಎಲ್ಲ ದೇವತೆಗಳೆಲ್ಲ ಹೇಳ್ತಾರೆ ಇವ್ರಿಗೆ ಮತ್ತೆ ಆ ಮತ್ತೆ ವಿಶೇಷವಾದ ಬೋಧನೆಗಳನ್ನ ಮಾಡ್ರಿ, ಆ ಶಸ್ತ್ರ ಶಸ್ತ್ರಗಳನ್ನೆಲ್ಲ ಕೊಡಿ, ಅದಕ್ಕೆ ತಕ್ಕಂತ ಮಂತ್ರಗಳನ್ನ ಹೇಳ್ಕೊಡಿ ಅಂತ ಎಲ್ಲ ಹೇಳ್ತಾರೆ. ಆಗ ಆ ಮತ್ತೆ ವಿಶ್ವಾಮಿತ್ರರು ಅವರಿಗೆ ಹಲವಾರು ಮಂತ್ರ ಮಂತ್ರೋಪದೇಶಗಳಾಗತ್ತೆ. ಆ ಎಷ್ಟು ಐವತ್ತು ತರಹದ ಆ ಅಸ್ತ್ರಗಳು ಸಿಗತ್ತೆ. ಅದರಲ್ಲಿ ಪ್ರಮುಖವಾಗಿ ಎಷ್ಟೊಂದು ಅಸ್ತ್ರಗಳ ಹೆಸರುಗಳಿದೆ, ಶಸ್ತ್ರ ಮತ್ತೆ ಅಸ್ತ್ರಗಳ ಹೆಸರು ಇದೆ. ಅದರಲ್ಲಿ ಹಲವಾರು ಚಕ್ರಗಳು ಬರುತ್ತೆ. ಆಮೇಲೆ ಎರಡು ಗದೆ ಬರುತ್ತೆ, ಅದ್ರ ಹೆಸರು, ಒಂದು ಗದೆ ಹೆಸರು ಮೋದಕಿ ಮತ್ತೆ ಇನ್ನೊಂದು ಹೆಸರು ಶಿಖರಿ ಅಂತ.
ಆಮೇಲೆ ನಂದನ ಅಂತ ಹೇಳ್ತಕ್ಕಂಥ ಒಂದು ಖಡ್ಗ ಕೂಡ ಸಿಗುತ್ತೆ, ಆಯ್ತಾ? ಅದು ಅದು ಒಂದಾಗತ್ತೆ. ಅದಾದ್ಮೇಲೆ ರಾಮ ಕೇಳ್ಕೊತಾನೆ, ಆಯ್ತು ನೀವೆಲ್ಲ ಇಷ್ಟೊಂದು ಹೇಳಿದ್ದೀರಾ, ಇದನ್ನ ಉಪಸಂಹಾರ ಮಾಡುದು ಅಂತ. ಆಯ್ತು, ನಾನು ಪ್ರಯೋಗ ಮಾಡಿದ್ಮೇಲೆ ಅದನ್ನ ಹೇಗೆ ಉಪಸಂಹಾರ ಮಾಡ್ಬೇಕು ಅದು ಒಂದಿರ್ಬೋದು, ಅಥವಾ ಡಿಫೆಂಡಿಂಗ್ ಅಂತಾದ್ರೂ ಇರ್ಬೋದು. ಯಾರಾದ್ರೂ ಅಟ್ಯಾಕ್ ಮಾಡಿದಾಗ ಅದಕ್ಕೆ ಉತ್ತರವಾಗಿ ನಾನೇನು ಡಿಫೆಂಡ್ ಮಾಡುವಂಥದ್ದು, ಆ ಡಿಫೆಂಡಿಂಗ್ ಮಂತ್ರಗಳನ್ನ ಹೇಳ್ಕೊಡಿ ಅಂತ. ಅದಕ್ಕೂ ಮತ್ತೆ ಒಂದು ಐವತ್ತು ಹೇಳ್ಕೊಡ್ತಾರೆ. ಅದು ಉಪಸಂಹಾರ ಆಗತ್ತೆ. ಈ ಮಂತ್ರಗಳೆಲ್ಲ ಮಂತ್ರ ದೇವತೆಗಳೆಲ್ಲ ಬಂದು ಕೇಳ್ಕೊಳ್ಳುತ್ತೆ, ಇಲ್ಲ ಇಲ್ಲ ನಾನು ಬಂದ್ ನೀವು ನನ್ನ ಹೃದಯದಲ್ಲಿ ನೆಲೆಸಿರಿ, ನಾನು ಬೇಕಾದಾಗ ಬಂದು ಆ ಕೇಳ್ಕೊತೀನಿ, ನಿಮ್ಮನ್ನ ಕೇಳ್ಕೊತೀನಿ, ಅವಾಗ ಬನ್ನಿ ಅಂತೆಲ್ಲ ಹೇಳ್ತಾರೆ. ಅವಾಗ ನನ್ಗೆ ಇಲ್ಲಿ ವಿಶೇಷ ಏನಪ್ಪಾ ಅನ್ಸಿತ್ತು ಅಂತಂದ್ರೆ, ನೋಡಿ ಇಲ್ಲಿ ರಾಮನ ಬಾಲ್ಯದಲ್ಲಿ ನೋಡಿದಾಗ ಪಾಪ ಅವನ್ಗೆ ವಿಶೇಷವಾಗಿ ವಿಶ್ವಾಮಿತ್ರರು ಬರ್ದಿಲ್ಲ, ಬಹುಶಃ ಆಗಿರ್ಬೋದು, ಹ್ಮ್ ವಸಿಷ್ಠರು ಅವ್ರು ಇವರೆಲ್ಲ ಹೇಳ್ಕೊಟ್ಟಿರ್ಬೋದು ಅವ್ರಿಗೆ ಒಂದಿಷ್ಟು. ಇಲ್ಲಿ ರಾಮ ಕಲಿತಾ ಇರೋದು ತುಂಬಾ ಕ್ರಾಶ್ ಕೋರ್ಸ್ ಅಂತ ಅನ್ಸುತ್ತೆ ಈ ಅಸ್ತ್ರಗಳೆಲ್ಲ. ಅಂದ್ರೆ ಎಲ್ಲ ವಿಶೇಷವಾಗಿ ಇರ್ತಕ್ಕಂಥದ್ದು ಆ ವಿಶ್ವಾಮಿತ್ರರು ಹೇಳ್ಕೊಡೋದು ತುಂಬಾ ಕ್ರಾಶ್ ಕೋರ್ಸ್, ಒಂದು ತ್ರೀ ಫೋರ್ ಡೇಸ್ ಟೈಮಲ್ಲಿ ನಡೀತಾ ಇದೆ. ಈ ನನಗನ್ಸುತ್ತೆ ದೊಡ್ಡ ದೊಡ್ಡ ಮಹಾತ್ಮರು, ಈ ರಾಮ ಇರ್ಬೋದು, ಕೃಷ್ಣಂದು, ಕೃಷ್ಣ ನೋಡಿ ಎಲ್ಲಿ ಎಲ್ಲಿ ನಮ್ಗೆ ಡೀಟೇಲ್ಸೇ ಗೊತ್ತಾಗಲ್ಲ. ಅವನು ಆ ತುಂಬಾ ಹೋಗಿ ವಿದ್ಯಾಭ್ಯಾಸ ಮಾಡಿದ್ದು, ಶಸ್ತ್ರಾಭ್ಯಾಸ ಮಾಡಿದ್ದು, ಒಂದು ಕ್ರಾಶ್ ಕೋರ್ಸ್ ತರ ಒಂದ್ ಸಿಕ್ಸ್ ನೈನ್ ಮಂತ್ಸ್ ಸಂದೀಪಣಿಗಳ ಹತ್ರ ಹೋಗ್ಬಿಟ್ಟು ಬಂದ್ಬಿಡ್ತಾನೆ ಅಷ್ಟೇ, ಒಂದು ಎಕ್ಸಿಕ್ಯೂಟಿವ್ ಎಜುಕೇಶನ್ ತಗೊಂಡು. ಆ ಒಂದು ಕ್ರಾಶ್ ಕೋರ್ಸ್ ಅಲ್ಲಿ ಇವರು ಕಲ್ತ್ಕೊಂಡಿದ್ದು ಎಷ್ಟು ದೊಡ್ಡದು, ಸಾಧನೆ ಮಾಡಿದ್ದು ಎಷ್ಟು ದೊಡ್ಡದು ಅಂತ ನನ್ಗೆ ಅದು ತುಂಬಾ ವಿಶೇಷ ಅನಿಸ್ತು ಇಲ್ಲಿ ರಾಮನಲ್ಲಿ ಮತ್ತೆ ಲಕ್ಷ್ಮಣನಲ್ಲಿ. ಆ ಹೀಗೆ ಎಲ್ಲಾ ಒಂದು ಆ ಆ ಪೈನಾಕ ಅಂತ ಕೂಡ ಒಂದು ಆ ಅಸ್ತ್ರ, ಆ ತರದೆಲ್ಲ ಹಲವಾರು ಐವತ್ತು ವಸ್ತ್ರ ಅಸ್ತ್ರಗಳ ಅಸ್ತ್ರಗಳನ್ನ ಶಸ್ತ್ರಗಳನ್ನ ಎಲ್ಲ ಡಿಫೆಂಡಿಂಗ್, ಅಟ್ಯಾಕಿಂಗ್ ಎಲ್ಲಾ ತರದ ಅಸ್ತ್ರ ಶಸ್ತ್ರಗಳನ್ನ ಸಂಪಾದಿಸ್ಕೊಂಡು ಆ ಆಮೇಲೆ ಆ ಮಂತ್ರ ದೇವತೆಗಳಿಗೆ ಕೇಳ್ಕೊಂಡು, ಇಲ್ಲ ನಾನು ಬಂದಾಗ ನಾನು ನಿಮ್ನ ನನ್ಗೆ ಅವಶ್ಯಕತೆ ಇದ್ದಾಗ ಕರೆಸ್ತೀನಿ, ನೀವು ನನ್ನ ಹೃದಯದಲ್ಲೇ ನೆಲೆಸಿ ಅಂತ ಹೇಳ್ತಾ ಆ ಮತ್ತೆ ಅವರೆಲ್ಲ ಅವತ್ತು ಅವತ್ತು ರಾತ್ರಿ ಅಲ್ಲೇ ಮಲಗಿ ಬೆಳಗ್ಗೆ ಎದ್ದು ಸಿದ್ಧಾಶ್ರಮದ ಕಡೆ ಹೋಗ್ತಾರೆ. ಅಲ್ಲಿ ಸಿದ್ಧಾಶ್ರಮದಲ್ಲಿ ನಡೆದಂತ ವಿಶೇಷಗಳ ಬಗ್ಗೆ ಆ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆನ ಮುಗಿಸ್ತೇನೆ. ನಮಸ್ಕಾರ. ಶ್ರೀರಾಮ ರಾಮ ರಾಮೇತಿ ರಮೇ.